ಶಿರಾ ತಾಲೂಕಿನ ಜನತೆಗೆ ನಮಸ್ಕಾರಗಳು. ಈ ಸಿನಿಮಾ ತೇರು ಸಿರಾ ಸ್ಯಾಂಡಲ್ವುಡ್ ಕಿರುಚಿತ್ರೋತ್ಸವಕ್ಕೆ ಕಲಾಕಾರ ಹುಲಿಕುಂಟೆ ಅವರ ಸಾರಥ್ಯದಲ್ಲಿ ನಡೀತಿರ್ತಕ್ಕಂಥ ಕಲಾಕಾರ ಈವೆಂಟ್ಸ್ನಲ್ಲಿ ಈ ಕಿರುಚಿತ್ರೋತ್ಸವ ಬರಗೂರು ರಾಮಚಂದ್ರಪ್ಪ ಬಯಲು ಮಂದಿರದಲ್ಲಿ ಶಿರಾದಲ್ಲಿ ನಡೆಯಲಿದ್ದು, ಎಲ್ಲ ಕರೋಕೆ ಗೀತ ಗಾಯನ ಹಾಗೂ ಸಣ್ಣ ಪುಟ್ಟ ವಿಡಿಯೋ ಮಾಡ್ತಿರ್ತಕ್ಕಂಥ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ಮಿಂಚ್ತಿರ್ತಕ್ಕಂಥ ಹೊಸ ಪ್ರತಿಭೆಗಳು ಇದರಲ್ಲಿ ಭಾಗವಹಿಸಿ ತಮ್ಮ ವಿಡಿಯೋಸು ಹಾಗೂ ಸಾಂಗುಗಳು ಎಲ್ಲನೂ ಹಾಡ್ತಾ ಇದರಲ್ಲಿ ಒಂದು ವೇದಿಕೆ ನಿಮಗಾಗಿ ಕಲ್ಪಿಸ್ಕೊಡೋ ಅಂಥ ಕಾರ್ಯಕ್ರಮನ ಮಾಡ್ತಿದ್ದಾರೆ ಕಲಾಕಾರ ಹುಲಿಕುಂಟೆ ಅವರು. ತಾವು ಈ ವೇದಿಕೆನ ಬಳಸ್ಕೊಂಡು ತಾವು ಬೆಳೆಯೋದಕ್ಕೆ ಒಂದು ಒಳ್ಳೆ ಇದಿದೆ. ದಯವಿಟ್ಟು ಎಲ್ಲರೂ ಇದರಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಪ್ರತಿಭೆಗಳನ್ನು ತೋರಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.